ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹುಡುಗ ಕಿಶೋರ್. ಇವತ್ತು ನಾವು ಭರತ್ ಭೂಷಣ್ ಅವ್ರ ಸ್ಟುಡಿಯೋ ಹೋಗ್ತಾ ಇದೀವಿ. ನೋಡೋಣ ಬನ್ನಿ ಅವ್ರು ಏನು ಮಾಡ್ತಾ ಇದ್ದಾರೆ ಸ್ಟುಡಿಯೋನಲ್ಲಿ ಅಂತ. ಓಹೋ, ಏನೋ ನೋಡ್ತವ್ರೆ. ಹೆಂಡತಿ ಪ್ರಾಣ ಹಿಂಡುತಿ. ಓಹೋ ಸರ್ ನಮಸ್ಕಾರ.
ಹಾ ನಮಸ್ಕಾರ.
ಸರ್, ಏನು ಸರ್ ಸಮಾಚಾರ? ಭರತ್ ಭೂಷಣ್ ಅವರೇ, ಏನು ಏನು ಸರ್ ಹೆಂಡತಿ ಪ್ರಾಣ ಹಿಂಡುತಿ ಹೊಸ ಮೂವಿ ಏನೋ ಮಾಡ್ತಾ ಇದ್ದಂಗಿದ್ದೀರಾ, ಏನು ಸರ್ ಸಮಾಚಾರ?
ಓ ನೀವು
ನಮ್ಮದು ನೋಡಿ ಸರ್, ಇದು ನಿಮ್ಮ ವಾಹಿನಿ YouTube channel.
Yes, very good.
Okay.
ಹಾಂ, ಮೊದಲನೇದಾಗಿ ನಮ್ಮ ಈ ನಮ್ಮ ವಾಹಿನಿ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ತಿಳಿಸ್ತೀನಿ.
ಹ್ಞೂ ಓಕೆ.
ಅದಾದ ಮೇಲೆ ಈಗ ನೀವು ಇದು ನೋಡ್ತಾ ಇದ್ದೀರಲ್ಲ, ಇದು ನಮ್ಮದು ಹೆಂಡತಿ ಪ್ರಾಣ ಹೆಂಡತಿ ಅಂತ ಪಿಕ್ಚರು, ಕಾಮಿಡಿ ಪಿಕ್ಚರು.
ಹ್ಞೂ ಹೌದು ಸರ್. ಹಾಂ ಓಕೆ ಓಕೆ.
ಅದರಲ್ಲಿ ನಾನು ಹೀರೋ ಆಗೇ ಮಾಡ್ತಾಯಿದ್ದೀನಿ.
ಓಹೋ ಹೋ, ಸೂಪರ್.
ಸೊ ಹೀರೋ ಆಗಿ ಮಾಡೋದಲ್ಲದೆ ಇದಕ್ಕೆ ಡೈಲಾಗ್ಸ್ ನಂದೇ, ಆಮೇಲೆ ಎಡಿಟಿಂಗ್ ನಾನೇ ಮಾಡಿರೋದು.
ಹಾಂ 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 ಓಕೆ.
ಈಗ ಇದು ಡಬ್ಬಿಂಗ್ ಕಾರ್ಯ ಮಾಡ್ತಾಯಿದ್ದೀನಿ, ನಡೀತಾ ಇದೆ.
ಓ, ಡಬ್ಬಿಂಗ್ ಕಾರ್ಯ ನಡೀತಾ ಇದೆ.
ಸೊ ಅದಕ್ಕೆ ಆ ವಾಯ್ಸು ಆ ಇದು ಎಲ್ಲ ಚೆಕ್ ಮಾಡೋದಕ್ಕೆ ಇದು ಮಾಡ್ತಾ ಇರೋದು.
ಓಕೆ, ಸೂಪರ್ ಸರ್. ಹ್ಞೂ ಸರಿ, ಸೂಪರ್ ಸರ್.
ಆಮೇಲೆ ವೀಕ್ಷಕರಿಗೆ ಇನ್ನೂ ಗೊತ್ತಿಲ್ಲ ನಾನು ಯಾರು ಏನು, ಇದಕ್ಕಿದ್ದಾಗ ಏನಪ್ಪ ಇದ್ರದ್ದೆಲ್ಲ ಹೇಳ್ತೀಯಾನೆ ಅಂತ. ಹೇಳ್ತೀನಿ ಹೇಳ್ತೀನಿ ಖಂಡಿತ. ನಾನು ನೀವು ಕುಣಿಗಲ್ ನಾಗಭೂಷಣ್ ಅಂತ ಕೇಳಿದಿರಲ್ಲ, ಫಿಲಿಮ್ ರೈಟರ್ ಡೈರೆಕ್ಟರು ಎಲ್ಲರೂ, ಅವರ ಮಗ ನಾನು. ನಾನು ಫಸ್ಟು ಮೇಕಪ್ ಹಾಕಿದ್ದು ಯಾವ್ದು ಗೊತ್ತಾ? ನಿಮಗೆಲ್ಲರಿಗೂ ಆಶ್ಚರ್ಯ ಆಗ್ಬೋದು. ಮಾಲ್ಗುಡಿ ಡೇಸ್, ಶಂಕರನಾಗ್ ಅವ್ರ ನಿರ್ದೇಶನದಲ್ಲಿ ನಾನು ಫಸ್ಟು ಆ್ಯಕ್ಟ್ ಮಾಡಿದ್ದಿದ್ದು.
ಹ್ಞೂ ಹ್ಞೂ
ಅದಾದಮೇಲೆ ಹಲವಾರು ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡಿದೆ.
ಹ್ಞೂ ಹ್ಞೂ
ಆಮೇಲೆ ನನಗೆ ಆ ಮಾಲ್ಗುಡಿ ಡೇಸಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು ಯಾರು ಅಂದರೆ ರಮೇಶ್ ಭಟ್ ಅವರು.
ಹ್ಞೂ
ಅವ್ರ ಮುಖಾಂತರ ನಾನು ಅದರಲ್ಲಿ ಆ್ಯಕ್ಟ್ ಮಾಡಿದೆ.
ಹ್ಞೂ
ಅದಾದಮೇಲಿಂದ ಸುಮಾರು ಸೀರಿಯಲ್ಸು, ಫಿಲಿಮ್ಸು.
ಹ್ಞೂ
ಈಗ ಇತ್ತೀಚೆಗೆ ಮಾಡಿದ್ದು ಅಂದರೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರ ಜೊತೆಲೂ ಆ್ಯಕ್ಟ್ ಮಾಡಿದ್ದೀನಿ, ಸಾರಥಿ ಅಂತ ಪಿಕ್ಚರು, ಆಟೋ ಡ್ರೈವರ್ ಪಾತ್ರ ನೋಡಿದ್ದೀರಾ?
ಹ್ಞೂ ಹೌದು, ಆಟೋ ಡ್ರೈವರ್ ಪಾತ್ರ ನೋಡಿದೀನಿ ಸರ್.
ಅದಾದ ಮೇಲೆ ನಮ್ಮ ಟೈಗರ್ ಪ್ರಭಾಕರ್.
ಹ್ಞೂ
ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ ಟೈಗರ್ ಪ್ರಭಾಕರ್ ಈ ಮಗನ ರೋಲ್ ಯಾವುದೇ ಇದ್ರೂ ನಾನೇ ಮಾಡ್ತಾಯಿದ್ದೆ ಕ್ಯಾರೆಕ್ಟ್ರು.
ಓಕೆ. ಹ್ಞೂ ಹ್ಞೂ
ಅವರು ಮಗನ ರೋಲ್, ಚಿಕ್ಕ ಹುಡುಗನ ರೋಲು ಅಂತಂದರೆ ಏಯ್ ನಮ್ಮ ಭರತ್ಗೆ ಹೇಳ್ಬಿಡಪ್ಪ ಅನ್ನೋರು.
ಓಕೆ. ಹ್ಞೂ
ಅಷ್ಟು ಮಟ್ಟಿಗೆ ಇದಾಗಿತ್ತು.
ಹಾಂ ಓಕೆ.
ಅವ್ರ ಮಗನ ಜೊತೆನೂ ಆ್ಯಕ್ಟ್ ಮಾಡಿದ್ದೀನಿ. ಹೀರೋ ಅಂತ ಅವ್ರು ಫಸ್ಟ್ ಇಂಟ್ರೊಡಕ್ಷನ್ ಆದರು, ಅದರಲ್ಲಿ ಆ್ಯಕ್ಟ್ ಮಾಡಿದೆ.
ಹಾಂ ಹಾಂ ಓಕೆ, ವಿನೋದ್ ಪ್ರಭಾಕರ್ ಅವರು.
ಅದು ವಿನೋದ್ ಪ್ರಭಾಕರ್ ಅವರು.
ಹಾಂ ಹಾಂ
ಈಗ ಮೊನ್ನೆ ಟೈಸನ್ ಅಂತ ಅದರಲ್ಲೂ ಆ್ಯಕ್ಟ್ ಮಾಡಿದ್ದೀನಿ.
ಹೌದು ಹೌದು. ಹಾಂ
ಸೊ ಸುಮಾರು ಪಿಕ್ಚರ್ ಆಗಲೇ ಆಗಿದೆ, ಒಂದು ಐವತ್ತು ಪಿಕ್ಚರ್ ಆಗಿದೆ.
ಓಕೆ ಸರ್, ನೀವು ಒಂಥರ ಆಲ್ರೌಂಡರಾ ಸರ್ ನೀವು?
ಹೇಳಬೇಕು ಅಂದರೆ ಏನಾಗುತ್ತೆ, ಇದರಲ್ಲಿ ಗುರು ಅಂತ ಹೇಳ್ತಾರೆ, ಅದಕ್ಕೊಂದು ಅರ್ಥ ಹೇಳ್ಬಿಡ್ತೀನಿ.
ಹಾಂ ಹ್ಞೂ
ಫಸ್ಟು ನಾನು ಶುರು ಮಾಡೋದೇ ಗುರುಗಳಿಂದ.
ಹೌದು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಸೊ ನಮಗೆ ಗುರು ಯಾರಪ್ಪ ಅಂದರೆ ನಮ್ಮ ತಂದೆನೇ.
ಓ
ನಾವು ಚಿಕ್ಕ ವಯಸ್ಸಿಂದನೇ ಸಿನಿಮಾ ಇಂಡಸ್ಟ್ರಿನ ನೋಡಿಕೊಂಡೇ ಬೆಳೆದೋದು.
ಹೌದು.
ಸೊ ಹಾಗಾಗಿ ನಮಗೆ ಇಂಥದ್ದು ಅಂಥದ್ದು ಅಂತ ಏನಿಲ್ಲ.
ಹ್ಮ್ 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 ಸೂಪರ್.
ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ದೇಶನ, ಎಡಿಟಿಂಗು ಯಾವುದು ಬೇಕೋ ಎಲ್ಲನೂ ಮಾಡಿಕೊಡ್ತೀವಿ.
ಹಾ ಹಾ ಓಕೆ.
ಆದರೆ ನೀವು ಯಾವ ಚಾಯ್ಸ್ ತಗೊಳ್ತೀರಾ, ಏ ನಿಮ್ಮ ರಿಕ್ವೈರ್ಮೆಂಟ್ ಮೇಲೆ ನಾನು ವರ್ಕ್ ಮಾಡಿಕೊಡ್ತೀನಿ.
ನಮ್ಮ ರಿಕ್ವೈರ್ಮೆಂಟ್ ಮೇಲೆ ನೀವು ವರ್ಕ್ ಮಾಡ್ತೀರಾ. ಓಕೆ.
ನೀವು ಸಾರ್ ನನಗೆ ಕತೆ ಇದೆ, ಅದಕ್ಕೊಂದು ಚಿತ್ರಕತೆ ಸಂಭಾಷಣೆ ಮಾಡಿಕೊಡಿ, ನಿಮ್ಮ ತಂದೆಯವ್ರ ಥರನೇ ಒಂದು ಒಳ್ಳೆ ಇದು ಮಾಡಿಕೊಡಿ ಅಂದರೆ ಅದನ್ನು ಮಾಡಿಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ ನಮ್ಗೆ ಎಡಿಟಿಂಗ್ ಮಾಡಿಕೊಡಿ ಅಂದರೆ ಅವ್ರಿಗೆ ಎಡಿಟಿಂಗ್ ಮಾಡಿ ಅವ್ರ ಪಿಕ್ಚರ್ನ ರೆಡಿ ಮಾಡಿಕೊಡ್ತೀನಿ.
ಹ್ಮ್ ಸೂಪರ್.
ಸೊ ಏನಾಗುತ್ತೆ, ಈ ಯಾರ್ಯಾರಿಗೆ ಯಾವ್ಯಾವುದು ನೀಡ್ಸ್ ಬೇಕಾಗತ್ತೆ ಅಂತ ಗೊತ್ತಿರಲ್ಲ.
ಹೌದು, ಕರೆಕ್ಟ್ ಕರೆಕ್ಟ್.
ಇವಾಗ ಏನಾಗುತ್ತೆ, ನಾನು ಒಂದೇ ಜಾಗದಲ್ಲೇ ಇಟ್ಕೊಂಡು ನಾನು ಇಲ್ಲೇ ಇದನ್ನೇ ಮಾಡಬೇಕು ಅಂದರೆ ಅವ್ರಿಗೆ ಆ ರಿಕ್ವೈರ್ಮೆಂಟ್ಸ್ ಬೇಕಾಗಿರಲ್ಲ.
ಹ್ಮ್ ಹೌದು ಹೌದು.
ಸೊ ಇವಾಗ ಏನಾಗುತ್ತೆ, ಯಾರೋ ಇವಾಗ ಸ್ನೇಹಿತರಿರ್ತಾರೆ, ಅವ್ರಿಗೆ ಆ್ಯಕ್ಟಿಂಗ್ ಚಾನ್ಸ್ ಕೊಡಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಅವರು ಕೊಡ್ತಾರೆ.
ಹ್ಮ್
ಸೊ ನಮಗೇನಪ್ಪ ಅಂದರೆ ಬೇರೆ ಇನ್ಯಾವುದಿದೆ ಡಿಪಾರ್ಟ್ಮೆಂಟು, ನಮಗೆ ಯಾವ ಡಿಪಾರ್ಟ್ಮೆಂಟ್ ಆದ್ರೂ ಕೊಡಿ, ನಾವೆಲ್ಲನೂ ಮಾಡಿಕೊಡ್ತೀವಿ.
correct correct hundred percent.
ಆದರೆ ನಮ್ಮಿಂದ ವೀಕ್ಷಕರಿಗೂ ಮನೋರಂಜನೆ ಸಿಗಬೇಕು, ಅಟ್ the same time ನಮಗೂ ಕೆಲಸ ತೃಪ್ತಿ ಕೊಡಬೇಕು, ಅದು ಇಂಪಾರ್ಟೆಂಟ್.
ಹ್ಮ್ hmm ಓಕೆ ಸರ್, ಇವಾಗ ಹೆಂಡತಿ ಪ್ರಾಣ ಹೆಂಡತಿ ನೋಡ್ತಾ ಇದ್ದೆ, ಓಕೆನಾ? ಫಸ್ಟ್ ಟೈಮ್ ನೀವು ಹೀರೋ ಆಗಿ ಮಾಡ್ತಾ ಇದ್ದೀರಾ. ಫಸ್ಟ್ ಟೈಮ್ ಅಂದ್ರೆ ಮಾಡಿದ್ದೀರಾ sir?
ಇಲ್ಲ, first time first time ಹ್ಞೂ
First time hero ಆಗಿ ಮಾಡ್ತಾ ಇದ್ದೀರಾ. ಏನೇನ್ ತಯಾರಿಗಳು ತಗೊಂಡ್ರಿ? ಯಾಕಂದ್ರೆ ಇವಾಗ ಹೀರೋ ಅಂತ ಬಂದಾಗ ಸಿಕ್ಸ್ ಪ್ಯಾಕ್ ಇರ್ತದೆ, ಹೈಟ್ ಇರ್ತಾರೆ, ವೆಯ್ಟ್ ಇರ್ತಾರೆ, ಫೈಟಿಂಗ್ ಇರ್ತದೆ, ಎಲ್ಲ ಇರ್ತದೆ.
ಸೂಪರ್.
ಸೊ ಇವಾಗ ನಿಮ್ದು ಕಾಮಿಡಿ ಇದು, ಯಾವ್ದೋ ಹೆಂಡತಿ ಪ್ರಾಣ ಹಿಂಡತಿ ಹೆಸರು ಕೇಳಿದ್ರೆ ಒಂಥರ ಚೆನ್ನಾಗಿದೆ ಕಾಮಿಡಿ.
ಯಾರ ಮನೇಲಿ ಹೆಂಡತಿ ಪ್ರಾಣ ಹಿಂಡಲ್ಲ ಹೇಳಿ?
ಮೂವತ್ತೊಂದನೇ ತಾರೀಕು ಎರಡನೇ ತಾರೀಕು ಆಗ್ತಾ ಹಿಂಡ್ತಾ ಇರ್ತಾರೆ. ರೇಷನ್ ಇಲ್ಲ, ಬಾಡಿಗೆ ಕಟ್ಬೇಕು, ಕರೆಂಟ್ ಬಿಲ್ ಇಲ್ಲ, ಮಕ್ಳ ಫೀಸ್ ಕಟ್ಬೇಕು ಅಂತ ಹಿಂಡ್ತಾ ಇರ್ತಾರೆ. ಕರೆಕ್ಟ್ ಆಗಿ ಒಂದು ಟೈಟಲ್ ತಗೊಂಡಿದ್ರೆ ಹೆಂಡತಿ ಪ್ರಾಣ ಹಿಂಡುತಿ ಅಂತ. ಇದು ಬೇರೆ ನೀವು ಕಾಮಿಡಿ ರೋಲ್ ಬೇರೆ ಅಂತ ಇದ್ದೀರಾ. ಸೊ ಯಾವ್ಯಾವ ರೀತಿ ತಯಾರಿಗಳು ತಗೊಂಡ್ರಿ ಸರ್?
ಇದಕ್ಕೆ ತಯಾರಿ ಅಂತಲ್ಲ, ಏನಪ್ಪ ಅಂದರೆ ಮೈನ್ ಥಿಂಗು ನಾನು ನೋಡಿದೆ ಇವಾಗ ಆ್ಯಕ್ಷನ್ನು ಓರಿಯೆಂಟೆಡ್ಗೆ ಸಪ್ರೇಟ್ ಹೀರೋಗಳು ಇದ್ದಾರೆ, ಆಯಿತಾ?
ಹ್ಮ್ ಹೌದು.
ಸೊ ಇಲ್ಲಿ ನಮ್ಮಲ್ಲಿ ಕನ್ನಡ ರಂಗದಲ್ಲಿ ಕಾಮಿಡಿನ ಸ್ವಲ್ಪ ಟಚ್ ಮಾಡೋಕ್ಕಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹೌದು
ಆವಾಗೆಲ್ಲ ಗೌರಿ ಗಣೇಶ ಬಂತು, ಗಣೇಶನ ಮದುವೆ ಬಂತು, ಅನಂತ್ನಾಗ್ ಸರ್ ಮಾಡ್ತಾಯಿದ್ರು, ಆಮೇಲೆ ಜಗ್ಗೇಶ್ ಸರ್ ಮಾಡ್ತಾಯಿದ್ರು.
ಹೌದು ಹೌದು
ಆ ಥರ ಲಿಫ್ಟ್ ಕೊಡೋರು ಯಾರೂ ಇಲ್ಲ ಇಲ್ಲಿ.
ಹೌದು.
ಇವಾಗ ಒಂದು ಕಾಮಿಡಿನ ಇಟ್ಕೊಂಡು ಅದು ಎಲ್ಲೂ ಜನರಿಗೆ ಅಪಹಾಸ್ಯ ಆಗದೆ ಇರೋ ರೀತಿಲಿ ಒಂದು ತಿಳಿ ಹಾಸ್ಯ, ನಾವು ಜನರಲಾಗಿ ಮನೇಲಿ ಮಾತಾಡೋ ಅಂಥ ಹಾಸ್ಯಗಳಿದೆಯಲ್ಲ ಅದು ಬರಬೇಕು.
ಹ್ಮ್ ಕರೆಕ್ಟ್.
ಎಲ್ಲ ಏನು ಮಾಡ್ತಾರೆ, ಡಬಲ್ ಮೀನಿಂಗು ಅವೆಲ್ಲ ಇರುತ್ತೆ.
ಹ್ಮ್
ಈ ನಮ್ಮ ಹೆಂಡತಿ ಪ್ರಾಣ ಹೆಂಡತಿಲಿ ಡಬಲ್ ಮೀನಿಂಗ್ ಇಲ್ಲ, ಶುದ್ಧವಾದ ಹಾಸ್ಯ.
ಹಾ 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 ಹಾ
ಆಮೇಲೆ ಗಂಡ ಹೆಂಡತಿಯರು ಕೂತ್ಕೊಂಡು ನೋಡ್ಬೋದು.
ನೋಡೋ ಅಂತ
ಆಮೇಲೆ ಅವರಲ್ಲಿ ಏನಾದ್ರು ತಪ್ಪುಗಳಿದ್ರೆ ತಿದ್ಕೊಳ್ಳೋಕ್ಕೂ ಒಂದು ಅವಕಾಶ ಇದೆ.
ಅವಕಾಶ ಇದೆ. ಓಕೆ, ಒಂಥರ ಮೆಸೇಜ್ ಕೊಡೋಂತ ಒಂದು film.
ಸೊ ಆ ಥರ ಕಾಮಿಡಿನ ಬೇಸ್ ಮಾಡಿ ಮಾಡ್ತಿರೋದು. ಹೌದು, ಅದಕ್ಕೆ ಸಂಭಾಷಣೆ ನಂದೇ ಆದ್ರಿಂದ ನವಿಲಾದ ಹಾಸ್ಯಗಳು ನೀಟಾಗಿ ಅಲ್ಲಲ್ಲಲ್ಲೇ ಕಚ್ಚಿಗುಳಿ ಕೊಡ್ತಾ ಇರ್ತೀವಿ.
Super. Okay okay
so ತುಂಬ ಮನೋರಂಜನೆ ಚಿತ್ರ ಇದು, ಎಲ್ಲರೂ ವೀಕ್ಷಕರು ನೋಡಬೇಕು.
okay sir, ನೀವು ಕಾಮಿಡಿ ನೀವು ಕಾಮಿಡಿ ಅಂತ ಅಂದಾಗ್ಲೇನೆ ನವರಸ ನಾಯಕ ಅವರು ಮತ್ತೆ ಕುಣಿಗಲ್ ನಾಗಭೂಷಣ್ ಅವ್ರದ್ದು ಒಳ್ಳೆ ಬಾಂಡಿಂಗ್ ಇತ್ತು ಆಗಿನ ಕಾಲದಲ್ಲಿ.
ಹೌದು, ನಮಸ್ಕಾರ ಸರ್, ನಮಸ್ಕಾರ ಸರ್ ಅಂತ ನೋಡಿದಿರ ಬಲ್ಲನ್ ಮಗ ಅಂತ ಚಿತ್ರ.
ಹೌದೌದೌದು.
ನಿಮ್ಮ ಅಪ್ಪ ಅವ್ರು ಕೂತ್ಕೊಂಡಿರ್ತಾರೆ ಒಂದು ಇದ್ರಲ್ಲಿ ಸಿ ಒ ಆಗಿರ್ತಾರೆ, ಓಕೆನಾ?
ಕರೆಕ್ಟ್, ಹೌದು,
ನಾನು ಎಷ್ಟು ಕಷ್ಟಪಟ್ಟು ಬಂದಿದ್ದೀನಿ ಗೊತ್ತಾಪ್ಪ ಈ ಸೀಟ್ ಅಲ್ಲಿ ಸರ್, ಎರಡು ನಿಮಿಷ ಕೊಡಿ ಸರ್, ನಾನು ನೋಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ ಅಂತಾರೆ ಜಗ್ಗೇಶ್ ಅವರು ಅಲ್ವಾ?
ಕರೆಕ್ಟ್ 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 ಕರೆಕ್ಟ್,
ಅವಾಗಿಂದ ನಾಗಭೂಷಣ್ ಸರ್ ನೋಡ್ಕೊಂಡ್ ಬಂದಿದೀವಿ ನಾವು.
ಹೌದು,
ಫಸ್ಟ್ ನಾಗಭೂಷಣ್ ಅಂದ್ರೆ ನಮ್ಗೆ ಗೊತ್ತಾಗಲ್ಲ, ಕುಣಿಗಲ್ ನಾಗಭೂಷಣ್ ಅಂದ್ರೆ ಒಂಥರ ಬ್ರ್ಯಾಂಡ್ ಅದು, ಒಂಥರ ಮ್ಯಾಗ್ನೆಟ್ ಅದು ಕುಣಿಗಲ್ಗೆ ಮತ್ತೆ ನಾಗಭೂಷಣ್ ಸರ್ಗೆ.
ಬ್ರ್ಯಾಂಡ್, ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಸೊ ಅದೇ ಥರನೇ ನಮ್ಮ ತಂದೆ ಫಾಲೋಯರ್ಸ್ ಯಾರ್ಯಾರಿದ್ದಾರೋ ಅವ್ರುಗಳಿಗೂ ಅದೇ ನಮ್ಮ ತಂದೆನ ಯಾರ್ಯಾರು ಪ್ರೀತಿಸ್ತಿದ್ರೋ ಅವ್ರಿಗೂ ನಮ್ಮ ತಂದೆ ಥರನೇ ಒಬ್ರು ಡೈಲಾಗ್ಸು ಇದು ಬರ್ತಾ ಇದೆಯಪ್ಪ, ಅವ್ರ ಮಗ ಮಾಡ್ತಿದ್ದಾನೆ ಅನ್ನೋದೊಂದು ಬರಲಿ ಅಂತಲೇ ನಾನು ಶುರು ಮಾಡ್ಕೊಂಡಿರೋದು.
ಹ್ಮ್ ಹ್ಮ್ ಹೌದು ಕರೆಕ್ಟ್. ಹ್ಮ್ ಹೌದೌದು ಹೌದು ಕರೆಕ್ಟ್.
ಸೊ ಇದಕ್ಕೆ ಎಲ್ಲ ಪ್ರೊಡ್ಯೂಸರ್ಸ್ ಆಗಲಿ, ನಿರ್ಮಾಪಕರು ಮೇಯ್ನ್ ಇಂಪಾರ್ಟೆಂಟ್, ಅವರು ಸಹಕಾರ ಕೊಡಬೇಕು, ನಿರ್ದೇಶಕರು ನಿರ್ದೇಶಕರು ಆಮೇಲೆ ಕಲಾವಿದರು ಎಲ್ಲ ಪ್ರೋತ್ಸಾಹ ಕೊಟ್ಟು ಉತ್ತೇಜನ ಕೊಟ್ಟರೆ ಒಳ್ಳೊಳ್ಳೆ ಹಾಸ್ಯಗಳನ್ನ ನಾವು ತರ್ಬೋದು.
ಹೌದು ಕರೆಕ್ಟ್ ಸರ್. ಹ್ಮ್ ಹೌದು, ಅನ್ನ ದಾತ್ರ ಅವರು. ಹ್ಮ್ ಹೌದು ಕರೆಕ್ಟ್. ಹೌದು ಹ್ಮ್ ಹೌದು ಕರೆಕ್ಟ್.
ತೆಲುಗು ಇಂಡಸ್ಟ್ರಿ, ತಮಿಳ್ ಇಂಡಸ್ಟ್ರಿಗಿನ್ನ ನಮ್ಮ ಇಂಡಸ್ಟ್ರಿಲಿ ಕೊರತೆನೇ ಇಲ್ಲ.
ಹ್ಮ್
ಆ್ಯಕ್ಚುಲಿ ಅವ್ರುಗಳಿಗೆ ಸಾಹಿತ್ಯ ಇಲ್ಲ ಜಾಸ್ತಿ.
ಹಂಡ್ರೆಡ್ ಪರ್ಸೆಂಟ್. ಹ್ಮ್ ಹ್ಮ್
ತಮಿಳಲ್ಲಿ ತೆಲುಗುನಲ್ಲಿ ಸಾಹಿತ್ಯಗಳು ಕಮ್ಮಿ, ನಮ್ಮ ಕನ್ನಡದಲ್ಲಿ ಸಾಹಿತ್ಯಗಳು ಜಾಸ್ತಿ ಇದೆ, ಸಾಹಿತ್ಯ ಭಂಡಾರನೇ ಇದೆ.
ಹ್ಮ್ ಹೌದು.
ಅದಕ್ಕೆ ನಮಗೆ ಒಂಬತ್ತು ರಾಜ್ಯ ಇದು ಬಂತು, ಸಾಹಿತ್ಯ ಪ್ರಶಸ್ತಿ ಬಂತು.
ಹ್ಮ್ ಹ್ಮ್
ಎಲ್ಲರಿಗೂ ಒಳ್ಳೊಳ್ಳೆ ಅವಾರ್ಡ್ ಬಂದಿರೋದು ನಮ್ಮ ಕನ್ನಡ ಸಾಹಿತ್ಯಕ್ಕೆ. ಯಾಕೆ ಅಂದರೆ ಅಷ್ಟೊಂದಿದೆ.
ಹ್ಮ್
ಆದರೆ ಅದರಲ್ಲೇ ನಾವು ಯೂಸ್ ಮಾಡ್ಕೋಬೇಕು.
ಓಕೆ.
ಡಿ ವಿ ಜಿ ಅವ್ರದ್ದು ಜೋಕ್ಗಳು ಎಲ್ಲ ಓದ್ತೀವಿ, ಆದರೆ ಅದನ್ನು ಉತ್ತೇಜನ ನಾವು ಪಿಕ್ಚರ್ಗೆ ಹಾಕ್ಕೊಂಡ್ರೆ ಎಷ್ಟು ಹೆಲ್ಪ್ ಆಗುತ್ತೆ.
ಹ್ಮ್ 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 ಕರೆಕ್ಟ್.
ಒಂದು ಒಳ್ಳೆ ಮೆಸೇಜು, ಆಮೇಲೆ ಜನರಿಗೆ ನಗಿಸ್ಬೇಕು.
ಹ್ಮ್
ಯಾಕಂದರೆ ಅವ್ರು ಎರಡೂವರೆ ಗಂಟೆ ಕೂತ್ಕೊಂಡು ಏನು ನೋಡ್ತಾರೆ, ಅವ್ರ ಮನೆ ಮಠನೆಲ್ಲ ಮರೆತು ನಮ್ಮ ಜೊತೆ ಎಂಜಾಯ್ ಮಾಡ್ಕೊಂಡು ನಕ್ಕೊಂಡು ಹೋಗ್ಬೇಕು.
ಹೌದು. ಹ್ಮ್ ಇವ್ರು ಇವ್ರು ಹೆಂಗ್ ಹೇಳ್ತಾರೆ ಅಂದ್ರೆ, ಪಕ್ಕದಲ್ಲಿ ಹೆಂಡತಿದ್ರು ಮಾಡ್ಕೊಂಡ್ಬಿಟ್ಟು ಹೆಂಡತಿ ಪ್ರಾಣ ಹೆಂಡತಿ ಎಂಜಾಯ್ ಮಾಡ್ತಾ ಇರ್ತಾರೆ ಅಂತ ಮೂವಿ ಕೊಡ್ತಾರಂತೆ ಇವರು.
ಆ ಥರ ಮಾಡೋಣ ಅಂತ ಇದ್ದೀವಿ.
ಎರಡು ಅವರ್ ಪಕ್ಕದಲ್ಲಿ ಹೆಂಡತಿನೂ ಮಾಡ್ಕೊಂಡ್ಬಿಡ್ತಾರೆ.
ಖಂಡಿತ ಇಲ್ಲ, ಹೆಂಡತಿ ಮರ್ಯಾದಕ್ಕಿಂತ ಹೆಚ್ಚಾಗಿ ಅವ್ರ ಮಕ್ಳು ಹೇಳ್ಬೇಕು, ನೋಡಿ ನೀನು ಅಪ್ಪಂಗೆ ಹಿಂಗೆ ತಾನೇ ಗೋಳಿಕೊಳ್ಳೋದಮ್ಮ ಅಂತ. ಆ ಥರ ಇರುತ್ತೆ, ರಿಯಾಲಿಟಿ ಇರುತ್ತೆ, ಆ ಥರ ಚಿತ್ರ ಅದು.
ರಿಯಾಲಿಟಿ Okay super sir. Sir ನಾವು ಒಂದು ಸರ್ಪ್ರೈಸ್ ವಿಸಿಟ್ ಕೊಟ್ವಿ ನಿಮ್ಮ ಸ್ಟುಡಿಯೋಗೆ ಇವತ್ತು. ನಾವು ಸರ್ಪ್ರೈಸ್ ವಿಸಿಟ್ ಅಂತಾನೆ ಹೇಳ್ಬೋದು. ನೋಡಿದ್ರೆ ನೀವು ಆಲ್ರೆಡಿ ಹೆಂಡತಿ ಪ್ರಾಣ ಹೆಂಡತಿ ಅದೇನೋ ವರ್ಕ್ ಎಲ್ಲ ಮಾಡ್ತಾ ಇದ್ರಿ, ಡಿಸ್ಟರ್ಬ್ ಮಾಡಿದಲ್ಲ ಸರ್ ನಿಮ್ಮನ್ನ?
ಖಂಡಿತ ಇಲ್ಲ ಸರ್, ಡಿಸ್ಟರ್ಬೇ ಅನ್ನೋದಿಲ್ಲ. ಯಾಕೆ ಅಂದರೆ ನಮ್ಮ ವೀಕ್ಷಕರಿಗೆ ನಾವು ಹೇಳಬೇಕಾಗಿತ್ತು, ಏನು ಈ ಥರ ಒಂದು ಚಿತ್ರ ಬರ್ತಾ ಇದೆ, ಇದನ್ನ ನೀವು ಪ್ರೋತ್ಸಾಹ ಮಾಡಿ, ಇದನ್ನ ಬೆಳೆಸಿ ಅಂತ.
ಹ್ಮ್ ಹ್ಮ್ ಹಾ
ಸೊ ನಿಮ್ಮ ಮುಖಾಂತರ ಇದು ಒಂದು ಆಯಿತು, ನಮ್ಗೆ ಅದಕ್ಕಿಂತ ಖುಷಿ ಇನ್ನೇನು.
ಏ ಸರ್
ಸೊ ನಿಮ್ಮ ವಾಹಿನಿ ಯಾವಾಗಲೂ ನಮ್ಮ ಜೊತೆಯಲ್ಲಿರುತ್ತೆ, ನಮ್ಮ ಹೃದಯದಲ್ಲಿರುತ್ತೆ, ನಾವು ನಿಮ್ಮ ಜೊತೆಗೆ ಇರ್ತೀವಿ.
hundred hundred percent sir. Sir ನಾವು ನಿಮಗೆ ನಾನು ಟಾಪಿಕ್ ಹೇಳಿಲ್ಲ ನಾವು ಏನು ಮಾಡ್ತೀವಿ ಏನು ಅಂತ. ಇದು ನಿಮ್ಮ ವಾಹಿನಿ ನಾವು ಶುರು ಮಾಡಿ ಆಲ್ಮೋಸ್ಟ್ ಲೈಕ್ ಒಂದು ತಿಂಗಳಾಗಿದೆ. ಒಳ್ಳೆ ರೆಸ್ಪಾನ್ಸು ನಮ್ಮ ವೀಕ್ಷಕರು, ನೀವೇ ರೀ ನಮ್ಮ ವೀಕ್ಷಕರ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಮುಂದೆ ಸಾಕ್ತಾ ಇದ್ದೀವಿ. ಪ್ರೋಗ್ರಾಮ್ ಹೆಸರು ಬಂದು ನೆನಪಿನ ದೋಣಿ ಅಂತ. ಓಕೆ, ನೆನಪಿನ ದೋಣಿ ಅಂತ.
Very good, very good.
ನಿಮ್ಮ ಜರ್ನಿ ಯಾವ ರೀತಿ ಸಾಕೊಂಡ್ ಬಂದಿದೆ ಅನ್ನೋ ಒಂದು ಪ್ರಶ್ನೆ ನಾವು ಕೇಳ್ತಾ ಇದೀವಿ ಎಲ್ಲಾರನ್ನು. ಸೊ ಹಾಗಾಗಿ ನಿಮ್ ಜೊತೆ ಇವಾಗ ಇಂಟರ್ವ್ಯೂ ಸ್ಟಾರ್ಟ್ ಮಾಡ್ತೀನಿ ನಾನು. ಅವಾಗಿಂದ ನೀವು ಮಾತಾಡಿದ್ರಿ, ಬಟ್ ಇವಾಗ ನಮ್ಮ ಇಂಟರ್ವ್ಯೂ ಸ್ಟಾರ್ಟ್ ಜನಗಳು ಇವಾಗ ನಾನು ಕೊಡಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಿಮ್ ಕುಟುಂಬದ ಬಗ್ಗೆ ಮಾತಾಡಿ ಸರ್.
ಸರ್, ಕುಟುಂಬ ಅಂದರೆ ಇವಾಗ ನಾನು ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ ನಾನು ಯಾರು ಏನು ಇರ್ತಾ ಅಂತ.
ಅದು ಗೊತ್ತು.
ಸೊ ಇವಾಗ ನಮ್ಮ ಮದರು, ಆಮೇಲೆ ನನ್ನ ಹೆಂಡತಿ, ನನಗೊಬ್ಬ ಮಗ, ಆಮೇಲೆ ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ಅವ್ರಿಗೊಂದು ಮಗು.
ಹ್ಮ್ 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 ಹೌದು. ಹಾ
ಸೊ ಎಲ್ಲ ಒಂದೇ ಜಾಯಿಂಟ್ ಫ್ಯಾಮಿಲಿ.
ಓಕೆ.
ಅಚ್ಚುಕಟ್ಟಾಗಿ ಸಂತೋಷವಾಗಿದ್ದೀವಿ.
ಹ್ಮ್
ಆರಕ್ಕೆ ಏಳಲಿಲ್ಲ, ಮೂರಕ್ಕೆ ಇಳಿಲಿಲ್ಲ, ಕರೆಕ್ಟಾಗಿದ್ದೀವಿ.
ಹ್ಮ್ ಹ್ಮ್ ಆದ್ರೂ ಜನಗಳು ಗುರ್ತಿಸ್ತಾರಲ್ಲ ಸರ್, ಅದೊಂದು ಖುಷಿ ಆಗುತ್ತಲ್ಲ ಸರ್.
ಅದು
ಹ ಜನಗಳು ಗುರ್ತಿಸ್ತಾರೆ.
ಜನರು ಮಾತ್ರ ನಾವು ಎಲ್ಲೇ ಹೋದರೂ ಕೂಡ ಇಂಥವ್ರ ಮಗ ಅಂದರೆ ಆ ಅಭಿಮಾನನೇ ಬೇರೆ, ನಮ್ಗೆ ಅದು ನೋಡೇ ಖುಷಿ.
ಹೌದು, ಕರೆಕ್ಟ್. ಹೌದು,
ಏನಪ್ಪ ಅಂದರೆ ಇಂಥವ್ರ ಮಗ ಆಗಿದ್ದಕ್ಕೆ ಸಾರ್ಥಕ ಆಯ್ತಪ್ಪ, ಅದನ್ನು ಉಳಿಸ್ಕೋಬೇಕು, ಬೆಳೆಸ್ಬೇಕು ಅಷ್ಟೆ.
ಸಾರ್ಥಕ ಆಯ್ತು. ಹಂಡ್ರೆಡ್ ಪರ್ಸೆಂಟ್ ಸರ್, ಈ ಮಾತು ಹೇಳಿದ್ರಲ್ಲ ಹಂಡ್ರೆಡ್ ಪರ್ಸೆಂಟ್ ಸರ್ ಅದಂತೂ. ಸರ್, ಇವಾಗ ನಾವು ಪ್ರತಿ ಮುಖ್ಯ ಅತಿಥಿಗಳನ್ನ ಕೆಲವು ಒಂದೇ ಪ್ರಶ್ನೆ ನಮ್ಮ ಇದು ನಿಮ್ಮ ವಾಹಿನಿ ಪ್ರೋಗ್ರಾಮಲ್ಲಿ, ಪ್ರತಿದಿನ ಪ್ರತಿ ಕ್ಷಣ ನಮ್ಮೆಲ್ಲರ ಜೀವನ ಅದೆಷ್ಟೋ ಅನುಭವಗಳ ಸಮ್ಮಿಲನ. ಅಂತಹ ಅದ್ಭುತ ಅನುಭವಗಳು ನಿಮ್ಮ ಜೀವನದಲ್ಲಿ ಸಾವಿರಾರು ನಡೆದಿರ್ತದೆ. ಯಾವ್ದು ಒಂದು ನಮಗೆ ನಮ್ಮ ವೀಕ್ಷಕರಿಗೆ ನಿಮ್ಮ ತಂದೆಯವ್ರ ಕಾಲದಲ್ಲಾಗಿರ್ಬೋದು, ಇಲ್ಲ ಇವಾಗ ಫಿಲಮ್ ಇಂಡಸ್ಟ್ರಿಗೆ ಹೆಂಡತಿ ಪ್ರಾಣ ಹಿಂಡುತ್ತೀನಿ ಆಗಿರ್ಬೋದು, ಯಾವ್ದಾದ್ರು ಒಂದು ಹೇಳಿ ಸರ್.
ಅಯ್ಯೋ, ಆ ಥರದ್ದು ಅಂದರೆ ನಮ್ಮ ತಂದೆ ಆವಾಗವಾಗ ಇಂಟರ್ವ್ಯೂಗಳು ಕೊಟ್ಟಾಗ ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್
ಅವರು ಈ ಸಿಪಾಯಿ ರಾಮು ಅಂತ ಪಿಕ್ಚರು, ಅದು ಅಣ್ಣ ರಾಜ್ಕುಮಾರ್ ಅವ್ರದ್ದು, ಅಣ್ಣ ಅವ್ರದ್ದು, ಅದರಲ್ಲಿ ಡೆಕಾಯಿತ್ರುಗಳನ್ನೆಲ್ಲ ಇಟ್ಕೊಂಡು ಅವರು ಪಿಕ್ಚರ್ ಮಾಡಿದ್ದಿದ್ದು.
ಹೌದು, ಅಣ್ಣವ್ರದ್ದು. ಹೌದು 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 ಹೌದು. ಹ್ಮ್ ಹಾ ಹ್ಮ್
ಎಷ್ಟಿದಂದರೆ ಡೆಕಾಯಿತ್ರುಗಳೆಲ್ಲ ಪ್ಲ್ಯಾನ್ ಮಾಡಿದ್ರಂತೆ ರಾಜ್ಕುಮಾರ್ನ ಅವತ್ತು ಕಿಡ್ನ್ಯಾಪ್ ಮಾಡಬೇಕು ಅಂತ, ಆ ರಿಯಲ್ ಆಗೆ.
ಹ್ಮ್ ರಿಯಲ್ ಆಗಿ. ಹ್ಮ್
ಅಂಥದ್ರಲ್ಲಿ ನೆಕ್ಸ್ಟ್ ಡೇ ನೋಡಿದ್ರೆ ಅವ್ರು ಯಾರೂ ಇಲ್ಲ ಸೆಟ್ಟಲ್ಲಿ, ಎಲ್ಲ ಎಲ್ಲೋದ್ರಪ್ಪ ಅಂತ ನೋಡಿದ್ರೆ ಎಲ್ಲ ಪೊಲೀಸ್ ಸ್ಟೇಷನಲ್ಲಿ ಅರೆಸ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಯಾಕೆ ಅಂದರೆ ಅವ್ರನ್ನ ಬಿಟ್ಟಿದ್ದಿದ್ರೆ ಅಣ್ಣವ್ರನ್ನ ಕಿಡ್ನ್ಯಾಪ್ ಮಾಡ್ಬಿಡು ಅಂತ. ಆವಾಗಲೇ ಆವಾಗಲೇ ಏನು ಸಪೋರ್ಟ್ ಇತ್ತು, ಏನಿದಿತ್ತು, ಅದನ್ನ ನೆನ್ಸ್ಕೊಂಡು ಭಯ ಪಡ್ತಾರೆ ನಮ್ಮ ತಂದೆ.
ಓಹೋ ಹ್ಮ್ ಹ್ಮ್ ಹಾ ಹಾ ಹಾ
ಅವರು ಎಷ್ಟು ಒಂದು ಇಪ್ಪತ್ತೈದು ಜನ ಟೀಮಲ್ಲಿ ಇದ್ದವರು ಒಂದು ಸರಿ ಮನೆ ಒಳಗಡೆ ಹೋಗ್ಬಿಟ್ರೆ ಆ ವ್ಯಕ್ತಿ ಹೊರಗಡೆ ಬರ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಯಾಕೆ ಅಂದರೆ ಆ ಮನೆಯಿಂದ ಒಳಗಡೆ ಇಳಿದ್ರೆ ಒಂದು ಮುನ್ನೂರು ನಾನ್ನೂರು ಅಡಿ ಡೀಪ್ ಒಳಗಡೆ ಪಾತಾಳ, ಅಲ್ಲಿಗೆ ಹೋಗ್ಬಿಟ್ರೆ ಯಾರು ಕಾಣೋದೇ ಇಲ್ಲ.
ಹ್ಮ್ ಪಾತಾಳ. ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಆಶ್ಚರ್ಯ ಅಂತ, ಏನು ಮನೆಗೆ ಹೋದವ್ರು ಯಾರು ಕಾಣ್ತಾನೆ ಇಲ್ವಲ್ಲಪ್ಪ ಅನ್ನೋ ಮಟ್ಟಕ್ಕೆ.
ಸರ್, ಹಿಂದಿನ ಕಾಲದಲ್ಲಿ ಕಂಜ ಅಂತ ಮಾಡೋರು ಗೊತ್ತಾ, ಗೋಧಿ ಇದೆಲ್ಲ ಇರೋರು.
ಹೌದು ಹೌದು ಹೌದು, ಆ ಥರ,
ಆತರ ನಾವು ಒಳ ಹೊರಟೋಗ್ಬಿಟ್ರೆ ನಾವ್ ಎಷ್ಟು ಕೂಗಿದ್ರು ಕೇಳಿಸಲ್ಲ ಆಚೆ ಅವ್ರಿಗೆ.
ಹೌದು, ಆ ಥರ ಇದು ಅನುಭವ.
ಆತರ ಒಂದು ಅನ್ಸುತ್ತೆ ನೀವ್ ಹೇಳ್ತಾ ಇರೋದು. ಹ್ಮ್
ಆಮೇಲೆ ಇನ್ನೊಂದೇನಪ್ಪ ಅಂದರೆ ನಂದು ಅನುಭವ ಅಂದರೆ ಹೀರೋ ಅಂತ ಪಿಕ್ಚರಲ್ಲಿ ನಮ್ಮ ವಿನೋದ್ ಪ್ರಭಾಕರ್ ಜೊತೆ ಆ್ಯಕ್ಟ್ ಮಾಡ್ಬೇಕಾದ್ರೆ ಅದರಲ್ಲಿ ಏನಪ್ಪ ಅಂದರೆ ಅಸಿಸ್ಟೆಂಟ್ ಡೈರೆಕ್ಟರ್ ರೋಲು.
ಹ್ಮ್ ಹಾ ಹ್ಮ್
ಮಾತತ್ರ ಡೈರೆಕ್ಟರ್ ಕರೆದಾಗ ಬರಬೇಕು, ಬಂದಾಗ ಬಿದ್ದು ಬಿದ್ದು ಬರ್ತೀನಿ.
ಹಾ
ಆ ನಾನು ಕರೆದ್ರೆ ನನ್ನ ಹೆಸರು ಕರೆದ ತಕ್ಷಣ ನಾನು ಓಡ್ ಬರಬೇಕು.
ನೀವು ಹಾ
ಓಡ್ ಬರ್ಬೇಕಾದ್ರೆ ನಾನು ಸುಮ್ಮನೆ ಹಂಗೆ ಬರಲ್ಲ, ಬೀಳ್ತಾ ಇರ್ತೀನಿ.
ಹಾ
ಅದು ಹೆಂಗೆ ಅಂದರೆ ಒಂದ್ಸರಿ ಬೀಳಕ್ಕೆ ಹೋಗ್ಬಿಟ್ಟು ಮೈಯೆಲ್ಲ ತರ್ಚ್ಕೊಂಡ್ಬಿಟ್ಟಿದ್ದೀನಿ.
ಓಹೋ ಹೋ.
ಸೊ ಆ ಥರ ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಆ ಕ್ಯಾರೆಕ್ಟ್ರೇ ಅದು.
ನನ್ನ ಪಾತ್ರ ಅದು
ನೋಡಿ, ಪಾತ್ರನೇ ಆ ಥರ ಕೊಟ್ಟಾಗ ನಾವೇನು ಮಾಡೋಕ್ಕಾಗಲ್ಲ.
ಏನು ಮಾಡಕ್ಕಾಗಲ್ಲ.
ಅಯ್ಯೋ, ನಾವು ಆ ಥರ ಎಲ್ಲ ಅನುಭವಿಸ್ಕೊಂಡು ಮಾಡ್ಕೊಂಡು ಏನಪ್ಪ ಅಂದರೆ ಚೆನ್ನಾಗಿ ಬರಬೇಕು picture.
Correct, hundred percent hundred percent.
So ಆ ಥರ ಅನುಭವಗಳು ಜಾಸ್ತಿ ಇದಾಗಿದೆ. ಆಮೇಲೆ ಮಾಲ್ಗುಡಿ ಡೇಸಲ್ಲಿ ಅದು ಮಾತ್ರ ಸ್ವೀಟ್ ಮೆಮೊರೀಸು.
ಹ್ಮ್ ಸರ್, ಶಂಕರ್ನಾಗ್ ಅವ್ರ ಬಗ್ಗೆ ಮಾತಾಡಿ ಸರ್.
ಶಂಕರ್ನಾಗ್ ಅವ್ರ ಬಗ್ಗೆ ಆಲ್ರೆಡಿ ಎಲ್ಲರೂ ಹೇಳಿದ್ದಾರೆ.
ಎರಡು ಮಾತಾಡಕ್ಕಾಗಲ್ಲ, ತುಂಬಾನೇ ಮಾತಾಡ್ತಾರೆ.
ಅದು ಎರಡು ಮಾತಲ್ಲ, ಅದು ನೂರೈವತ್ತು ಇನ್ನೂರು ಎಪಿಸೋಡ್ ಬೇಕಾಗತ್ತೆ ಅವ್ರ ಬಗ್ಗೆ ಮಾತಾಡೋದಕ್ಕೆ, ಯಾಕಂದರೆ ಅಷ್ಟೊಂದಿದೆ.
ಹ್ಮ್
ಅದರಲ್ಲಿ ಇದುವರೆಗೂ ಯಾವುದ್ರಲ್ಲೂ ಹೇಳ್ದಿರೋದು ಒಂದು ಅಂಶ ಹೇಳ್ತೀನಿ.
ಹೇಳಿ ಸರ್.
ಈ ಯಾವ ವಾಹಿನಿಲೂ ಬಂದಿಲ್ಲ, ನಿಮ್ಮ ವಾಹಿನಿಲೇ ಫಸ್ಟ್ ನಾನು ಹೇಳ್ತಾ ಇರೋದು ಅದು.
ಹ್ಮ್ ಹೇಳಿ ಸರ್, ಹೇಳಿ ಸರ್.
ಏನಂದರೆ ಈ ಇದು ಈ ಅದರಲ್ಲಿ ಒಂದು ಎಪಿಸೋಡಲ್ಲಿ, ಮಾಲ್ಗುಡಿ ಡೇಸ್ ಒಂದು ಎಪಿಸೋಡಲ್ಲಿ ಈ ಗಾಂಧೀಜಿ ತತ್ವನ, ಈ ಇದು ಧೋತಿ ಇದೆಲ್ಲನೂ ನಾವು ಸ್ವದೇಶಿ ಇದನ್ನ ಉಡುಪುಗಳನ್ನೆಲ್ಲ ಇದು ಮಾಡಿ ಧರಿಸ್ಬಾರ್ದು, ನಮ್ಮ ಇದ್ರದ್ದು ದೇಶಿದ್ದು ಇದು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಹಳೆ ಬಟ್ಟೆ ಇದು ಇದ್ರದ್ದು ಬಟ್ಟೆಗಳೆಲ್ಲ ಸುಟ್ಟಾಕ್ತಾರೆ.
ಹ್ಮ್ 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 ಹೌದೌದು ಹೌದೌದು ಹೌದು ಹೌದು. ಹ್ಮ್ ಹ್ಮ್
ಆ ಒಂದು ಸೀನ್ ಮಾಡ್ತಾಯಿದ್ರು. ಆ ಸೀನ್ ಮಾಡ್ತಿದ್ದಾಗ ನಾವಿನ್ನೂ ಚಿಕ್ಕ ಹುಡುಗರು, ನಮ್ಗೆ ಚೆನ್ನಾಗಿ ಜ್ಞಾಪಕ ಇದೆ. ಆವಾಗ ಒಂದು ಯಾರೋ ಅಲ್ಲಿ ಮಾಡ್ತಾ ಇದ್ದಾಗ ಸಿಕ್ಕಾಪಟ್ಟೆ ಒಂದು ನೂರೈವತ್ತು ಇನ್ನೂರು ಜನ ಆರ್ಟಿಸ್ಟ್ಗಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಬಟ್ಟೆಗಳು ತರೋದು, ಹಾಕೋದು, ಸುಡೋದು, ಆ ಥರ ಸೀನು.
ಹ್ಮ್ ಹ್ಮ್
ಅಲ್ಲೇನಾಗಿದೆ, ಒಂದು ಈ ಇದು ಜೇನು ಗೂಡು ಕಟ್ಟಿತ್ತು, ಯಾರೋ ಕಲ್ಲು ಹೊಡೆದ್ಬಿಟ್ಟಿದ್ದಾರೆ.
ಹ್ಮ್ ಓಹೋ ಹೋ ಹಾ
ಆ ಜೇನುಗೂಡಿಗೆ ಎಲ್ಲ ಕ ಹೊಡೆದಿದ ತಕ್ಷಣ ಆ ಜೇನೆಲ್ಲ ಚಿಲ್ಲಾಪಿಲ್ಲ ಆಗಿ ನಮ್ಮ ಕ್ಯಾಮ್ರಾಮನ್ಗೆ ಎಲ್ಲರಿಗೂ ಕಚ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಕೊನೆಗೆ ಶಂಕರನಾಗ್ ಅವರು ಈ ಮಕ್ಕಳು, ನಾವೆಲ್ಲ ಚಿಕ್ಕ ಹುಡುಗರು, ಎಲ್ಲರೂ ಒಂದೇ ಸಮ ಎತ್ಕೊಂಡೋಗಿ ಅಲ್ಲಿ ದೇವಸ್ಥಾನ ಇತ್ತು, ಆ ಒಳಗಡೆ ಬಿಟ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಒಳಗಡೆ ಬಿಟ್ಬಿಟ್ಟು ಎಲ್ಲರನ್ನೂ ಕರ್ಕೊಂಡೋಗಿ ಶೂಟಿಂಗ್ನ ನಿಲ್ಲಿಸಿ ಸುಮಾರು ಒಂದು ಒಂದು ಎಷ್ಟು ಬೆಳಗ್ಗೆ ಹತ್ತು ಗಂಟೆಗೆ ಆಗಿದ್ದಿದ್ದು ಸಾಯಂಕಾಲದವರೆಗೂ ಅವ್ರ ಶೂಟಿಂಗ್ ಬಗ್ಗೆ ಕೇರೇ ಇಲ್ಲ.
ಹ್ಮ್ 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 ಫಸ್ಟ್ ಎಲ್ಲರೂ ಪ್ರೊಟೆಕ್ಟ್ ಮಾಡೋಣ ಎಲ್ಲಾರನ್ನು.
ಫಸ್ಟು ಎಲ್ಲರನ್ನೂ ಪ್ರೊಟೆಕ್ಟ್ ಮಾಡಬೇಕು, ಕರ್ಕೊಂಡೋಗಿ ಎಲ್ಲರಿಗೂ ಟ್ರೀಟ್ಮೆಂಟ್ಗಳು ಕೊಡಿಸಿ ಎರಡು ದಿನ ರೆಸ್ಟ್ ಕೊಟ್ಟು ಆಮೇಲೆ ಶೂಟಿಂಗ್ ಮಾಡಿದ್ರು.
ಹೌದು. ಹ್ಮ್ ಹ್ಮ್ ಹ್ಮ್
ಬಟ್ ಅಂಥ ಇದನ್ನು ನಾನು ನೆನೆಸ್ಕೋಬೇಕು.
ಹೌದು, ಕರೆಕ್ಟ್.
ಅವರು ಏನಪ್ಪ ಅಂದರೆ ಮಾನವೀಯತೆ, ಆ ಒಂದು ಪ್ರೀತಿ, ಎಷ್ಟು ಕಷ್ಟಪಡ್ತಾರೆ ಒಂದು ಚಿತ್ರಕ್ಕೆ, ಅವ್ರನ್ನ ನೋಡಿ ನಾನು ಕಲ್ತಿದ್ದೀನಿ.
ಹ್ಮ್ ಸರ್, ಇವಾಗ ಶಂಕರ್ನಾಗ್ ಅವ್ರು ಇದ್ರೆ ಕನ್ನಡ ಇಂಡಸ್ಟ್ರಿ ಎಲ್ಲೋ ಹೊರ್ಟೋಗ್ಬಿಡೋದು ಸರ್.
ನಮ್ಗೆ ಇನ್ನೊಂದೇನು ಆಸೆ ಅಂದರೆ, ಶಂಕರ್ನಾಗ್ ಅವ್ರಿಗೆ ಆಸೆ ಇತ್ತು ಏನು, ಅವ್ರು ಯಾವ್ಯಾವ ಮಕ್ಕಳನ್ನ ಇಟ್ಕೊಂಡು ಮಾಡಿದ್ರು ಅವರೆಲ್ಲರೂ ಸೇರ್ಕೊಂಡು ಸೀರಿಯಲ್ಗಳು ಮಾಡಲಿ ಅನ್ನೋದು.
ಹಾ ಹಾ ಹಾ
ಬಹುಶಃ ಇನ್ನು ಮುಂದೆ ನನಗೇನಾದ್ರು ಅವಕಾಶ ಬಂದರೆ ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಏಯ್
ಅದು ದೇವರ ಒಂದು ಇದು, ಆ ಆಸೆ ಯಾವಾಗ ನೆರವೇರುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆಸೆ ಅಂತೂ ಇದೆ.
ಸರ್, ಅದ್ ನಿಮ್ ನಿಮ್ಮ ನಿಮ್ಮಲ್ಲೇ ಇರ್ಬೇಕಂದ್ರೆ ಅದ್ ನಿಮ್ಗೆ ಬರ್ತದೆ ಸರ್, ಅದೇನು ಮಾಡಕ್ಕಾಗಲ್ಲ.
ಖಂಡಿತ ದೇವ್ರನ್ನ ಅದನ್ನೇ ಕೇಳ್ಕೊಳ್ಳೋದು ನಾನು.
ಓಕೆ,
ವೀಕ್ಷಕರ ಬೆಂಬಲ ಇದ್ದರೆ ಖಂಡಿತ ನಾನು ಮಾಡೇ ಮಾಡ್ತೀನಿ,
ಸೂಪರ್ ಸರ್. ಪ್ರಾಣ ಹೆಂಡತಿ ಪ್ರಾಣ ಹಿಂಡುತಿ ಸೂಪರ್ ಆಗಿ ಓಡ್ಲಿ. ಯಾವಾಗ ಸರ್ ಪರ್ದೆ ಮೇಲೆ ಯಾವಾಗ ನೋಡ್ಬೋದು?
ಅತಿ ಶೀಘ್ರದಲ್ಲೇ.
ಫ್ರೆಂಡ್ಸ್, ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಲೇಬೇಕು. ಹೆಂಡತಿ ಪ್ರಾಣ ಹಿಂಡುತಿನಲ್ಲಿ ನಾನು ಮಾಡಿದ್ದೀನಿ,
ಕರೆಕ್ಟ್, ನಾನು ಗೊತ್ತಾಯ್ತು,
ನಾನು ಮಾಡಿದ್ದೀನಿ. ಅದನ್ನ ಪರ್ದೆ ಮೇಲೆ ನೀವೇ ನೋಡ್ತೀರಾ, ಓಕೆನಾ?
ಕೇಬಲ್ ಆಪ್ರೇಟ್ರು ನಾನು.
ಹೌದು ಸರ್, ಕೇಬಲ್ ಆಪರೇಟರ್ ಆಗಿ ನಾನು ಇದಕ್ಕೆ ಚಿತ್ರಕ್ಕೆ ಫಸ್ಟ್ ಟೈಮು ನನಗೆ ಬಣ್ಣ ಹಚ್ಚಿದಂದ್ರೆ ಚಿತ್ರರಂಗ ಅಂದ್ರೆ ಹೆಂಡತಿ ಪ್ರಾಣ ಹಿಂಡುತ್ತೇನೆ. ಅದು ಇವತ್ತು ನಾನು ರಿಲೀವ್ ಮಾಡ್ತಾ ಇದ್ದೀನಿ ನಮ್ಮ ಹೀರೋ ಜೊತೆ. ಓಕೆ, ನಾನು ಯಾವತ್ತೂ ಇವ್ರನ್ನ ಭೇಟಿ ಮಾಡಿರಲಿಲ್ಲ, ಬಟ್ ಈ ಪ ಇದು ಒಂದು ಚಿತ್ರದಲ್ಲಿ ನಾನು ಪಾತ್ರ ಮಾಡಿದ್ದು ಒಂದು ಸಂತೋಷ.
ನೋಡಿ, ನನಗೆ ಗೊತ್ತಾಯ್ತು ನೀವು ಬಂದ ತಕ್ಷಣನೇ ನೀವು ಕೇಬಲ್ ಆಪ್ರೇಟರ್ ಅಂತ ನಾನೇ ಹೇಳ್ಬಿಟ್ಟೆ ನೀವು ಹೇಳಕ್ ಮುಂಚೆನೆ. ಅಂದರೆ ನಮಗೆ ಒಂದು ಸರಿ ಒಬ್ಬ ಕಲಾವಿದ ನಮ್ಮ ಮೈಂಡಿಗೆ ಕೂತ್ಕೊಂಡ್ಬಿಟ್ರೆ ಅದು ಯಾವತ್ತಿದ್ರು ಮರೆಯಲ್ಲ.
ಹೌದು
ಅದು ಇವತ್ತಿನ ಡೈರೆಕ್ಟರ್ಗಳಿಗೂ ಇರಬೇಕು.
ಹೌದು ಕರೆಕ್ಟ್.
ನಾನು ಅದನ್ನೇ ಹೇಳೋದು. ಏನಪ್ಪ ಅಂದರೆ ಕ ನಮಗೆ ಏನಾಗುತ್ತೆ ಇವಾಗ, ನಾವು ಒಂದು ಕ್ಯಾರೆಕ್ಟ್ರು ನಮಗೆ ಫಣಿರಾಮಚಂದ್ರ ಅವರು ಸುಮಾರು ಸೀರಿಯಲ್ಗಳಲ್ಲಿ ಕೊಡಿಸ್ತಾರೆ, ಸುಮಾರು ಪಿಕ್ಚರ್ಗಳಲ್ಲಿ.
ಹ್ಮ್ ಹ್ಮ್
ಇಂಥ ಕಲಾವಿದ ಬೇಕು ಅಂದರೆ ಅವನೇ ಬೇಕು.
ಹೌದು.
ಇವಾಗ ನನಗೆ ಭರತ್ ಭೂಷಣ್ ಇಂಥ ಕ್ಯಾರೆಕ್ಟ್ರು ಮಾಡ್ತಾನೆ, ಆ ಪ್ರೊಡ್ಯೂಸರ್ಗೆ ಹೇಳ್ತಾರೆ ಡಿಮ್ಯಾಂಡ್ ಅವರೇ ಮಾಡಬೇಕು ಅಂತ.
ಹ್ಮ್ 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 ಕರೆಕ್ಟ್.
ಸೊ ಅವರಲ್ಲಿ ಏನೋ ಒಂದು ಕಲ್ಪನೆ ಇರುತ್ತೆ, ಆ ಕಲ್ಪನೆ ಅದು ಮೂಡುತ್ತೆ.
ಹೌದು.
ಸೊ ಆ ಥರ ಬರಬೇಕು ಎಲ್ಲ ನಿರ್ದೇಶಕರು, ಎಲ್ಲ ನಿರ್ಮಾಪಕರಿಗೂ ಆ ರೀತಿ ಒಲವು ಬಂದಾಗಲೇ ಆವಾಗಲೇ ಕಲಾವಿದರು, ತಂತ್ರಜ್ಞರು ಎಲ್ಲರೂ ಬೆಳೆಯೋದಕ್ಕೆ ಚಾನ್ಸು.
ಹ್ಮ್ ಹೌದು, ಕರೆಕ್ಟ್
ಇಲ್ಲಿ ಬರೀ ಒಂದೇ ಒಂದು ಟೀಮು, ಆ ಟೀಮ್ ಇಟ್ಕೊಂಡು ಅಲ್ಲೇ ಮಾಡೋದು ಇಲ್ಲ, ಎಲ್ಲರೂ ಒಂದು ಒಬ್ಬೊಬ್ಬರು ಒಬ್ಬೊಬ್ಬರು ಎಲ್ಲರನ್ನೂ ಬೆಳೆಸಿದ್ರೆ ಆವಾಗ ಚಿತ್ರರಂಗನೇ ನಮ್ಮದು, ನಾವೇ ಉದ್ಧಾರ ಆಗೋದು.
ಕರೆಕ್ಟ್. ಹೌದು, ಕರೆಕ್ಟ್
ಬೇರೆಯವ್ರು ಬಂದು ನಮ್ಮನ್ನೇನು ಉದ್ಧಾರ ಮಾಡಲ್ಲ, ನಮಗೆ ನಾವು ಉದ್ಧಾರ ಆಗ್ಬೇಕು ಫಸ್ಟು, ಆಮೇಲೆ ನಾವು ಬೇರೆಯವ್ರನ್ನ ಇದು ಮಾಡೋಣ ಅಲ್ವಾ?
correct hundred percent
ನಮ್ಮನೆ ಫಸ್ಟು ನಾವು ನೋಡ್ಕೋಬೇಕು.
correct correct hundred percent sir. ನಿಮ್ಮ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು. ಆದಷ್ಟು ಬೇಗ ನಾನು ಬೆಳ್ಳಿ ಪಡದೆ ಮೇಲೆ ನೋಡ್ತೀನಿ, ನಾನು ಕೇಬಲ್ ಆಪರೇಟರ್ ಆಗಿ ಹೆಂಡತಿ ಪ್ರಾಣ ಹೆಂಡತಿ ನೋಡೋಣ ಫ್ರೆಂಡ್ಸ್.
ಖಂಡಿತ ಖಂಡಿತ.
ನಮ್ಮ ಜೊತೆ ಇವತ್ತು ಭರತ್ ಭೂಷಣ್ ಅವರು ಇದ್ರು, ನನಗಂತೂ ತುಂಬಾ ಖುಷಿಯಾಗಿದೆ. ಓಕೆನಾ, ಎಷ್ಟೋ ದಿವಸದ ಕನ್ಸು ಇವತ್ತು ನೆರವಾಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಏನ್ ಮಾಡ್ಬೇಕು ಗೊತ್ತಲ್ಲ ನಿಮ್ಗೆ, ನಮ್ಮ ಯೂಟ್ಯೂಬ್ ಆಗಿರುವ ಇದು ನಿಮ್ಮ ವಾಹಿನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೈನಿಂಗ್ ಆಫ್ ಫ್ರಮ್ ನಿಮ್ಮ ಪ್ರೀತಿಯ ಹುಡುಗ ಮತ್ತು ಆಲ್ರೌಂಡರ್ ಭರತ್ ಭೂಷಣ್ ಸರ್ ಕಡೆಯಿಂದ.
ನಿಮ್ಮ ಪ್ರೀತಿ ಸದಾ ಇರಲಿ ನಮ್ಮ ಈ ವಾಹಿನಿ ಮೇಲೆ.
ಫಳ ಫಳ ಹೊಳೆಯುವ ತಾರೆ ನೀ ಕೇಳೆಯ, ರಿಮ ಝಿಮ ಸುರಿಯೋ ಮಳೆ ನೋಡಿ ಇವನ, ಸುಮ್ ಸುಮ್ನೆ ಸೆಳೆದ ತುಡುಗುತನದಿ ಮನವ, ಎದೆ ವೀಣೆ ಮೀಟಿದ ನುಡಿಸಿ ಸರಿಗಮ, ಚೆಲುವಾಂತ ಚೆನ್ನಿಗ ನನ್ನನ್ನೇ ಮೋಹಿಸಿದ, ಬೆಂಬಿಡದೆ ಕಾಡಿದ ಮೊಂಡುತನದ ಹುಡುಗ, ಫಳ ಫಳ ಹೊಳೆಯುವ ತಾರೆ ನೀ ಕೇಳೆಯ, ರಿಮ ಝಿಮ ಸುರಿಯೋ ಮಳೆ ನೋಡೆ ಇವನ.